ಕಲಾಗಂಗೋತ್ರಿ ಯಕ್ಷಗಾನ ಕೇಂದ್ರ ಟ್ರಸ್ಟ್ ರಿಜಿಸ್ಟರ್ಡ್ ಸೋಮೇಶ್ವರ ಉಚ್ಚಿಲ ಇದರ ಸುವರ್ಣ ಮಹೋತ್ಸವದ ಸರಣಿ ಕಾರ್ಯಕ್ರಮ 10 ಯಕ್ಷಗಾನ ನಾಟ್ಯ ಸಮನ್ವಯ ಕಮ್ಮಟದ ಸಮಾರೋಪ ಗೌರವಾರ್ಪಣೆ ಸಂಸ್ಮರಣೆ ಯಕ್ಷಗಾನ ಪ್ರದರ್ಶನ ಮಂಗಳವಾರ ಕೊಲ್ಯದ ಬ್ರಹ್ಮಶ್ರೀ ನಾರಾಯಣಗುರು ಸಭಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಅಧ್ಯಕ್ಷರಾದ ಯು ಸತೀಶ್ ಕಾರಂತ ಸ್ವಾಗತಿಸಿ ಪ್ರಾಸ್ತಾವನೆಗೈದರು. ಮುಖ್ಯ ಅತಿಥಿಗಳಾಗಿದ್ದ ಗೋಪಾಲಕೃಷ್ಣ ಸೋಮೇಶ್ವರ, ವೇಣುಗೋಪಾಲ್ ಕೊಲ್ಯ, ಸುರೇಶ್ ರಾವ್ ಕೋಟೆಕಾರ್ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು. ಈ ವೇಳೆ ಕಟೀಲು ರಮಾನಂದರಾವ್, ರವಿ ಅಲೆವುರಾಯ್ ಅವರುಗಳನ್ನು ಗೌರವಿಸಲಾಯಿತು. ಪೇಜಾವರ ಸತ್ಯಾನಂದರಾವ್ ಅಭಿನಂದನಾ ಮಾತುಗಳನ್ನಾಡಿದರು. ಈ ಸಂದರ್ಭ
1977-78ರಲ್ಲಿ ನನಗೆ ಯಕ್ಷಗಾನದ ಹುಚ್ಚನ್ನು ಸುರೇಶರು ಹಚ್ಚಿಸಿದರು. ಆಮೇಲೆ ಅದೇ ಹೊತ್ತಿಗೆ ಆಗುವಾಗ, ಆಗ ರೇಡಿಯೋ ಮಾತ್ರ ಇರೋದು. ಆದಿತ್ಯವಾರ ರಾತ್ರಿ 9:30ರಿಂದ 10 ಗಂಟೆಯವರೆಗೆ ರೇಡಿಯೋದಲ್ಲಿ ಭಾಗವತಿಕೆ ಬರ್ತಾಯಿತ್ತು. ಆಗ ಭಾಗವತಿಕೆ ಎಲ್ಲ ಕೇಳುವುದು ತುಂಬ ವಿರಳ, ಹೋಗಿ ನೋಡಬೇಕಷ್ಟೇ, ಬೇರೆ ವಾಟ್ಸಪ್ಪ ಫೇಸ್ಬುಕ್ಕ ಯಾವುದೇ ಇರಲಿಲ್ಲ. ಹಾಗೆ ಆದಿತ್ಯವಾರ ಎಲ್ಲಿದ್ದರೂ ರಮಾನಂದರಾಯರ ಪದ್ಯ ಕೇಳಲಿಕ್ಕೆ ಬೇಕಾಗಿ 9:30ಗೆ ರೇಡಿಯೋ ಆನ್ ಮಾಡ್ತಿದ್ದುದು ನನ್ನ ಅಭ್ಯಾಸ ಆಗಿತ್ತು. ಅವರು ರಂಗದಲ್ಲಿ ಕಾಣುವುದಕ್ಕೆ ಮೊದಲು, ಅಂದರೆ ನನಗೆ ಪರಿಚಯ ಆಗುವುದಕ್ಕೆ ಮೊದಲು ಆಕಾಶವಾಣಿ ಪ್ರಾಯಶಃ ತೆಂಕುತಿಟ್ಟಿನಲ್ಲಿ ಆಕಾಶವಾಣಿ ಭಾಗವತರು ಅಂತ ಮೊದಲಿಗೆ ಗುರುತಿಸಲ್ಪಟ್ಟವರು ರಮಾನಂದರಾಯರು. ಆ ಬಳಿಕ 77, 78, 79, 80 ಹವ್ಯಾಸಿ ಕಲಾವಿದನಾಗಿ ನಾನು ಅವರೊಂದಿಗೆ ಕಡಿಮೆಯಲ್ಲಿ ಒಂದು 200-300 ಆಟಗಳಲ್ಲಿ ವೇಷ ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಕಟೀಲು ರಮಾನಂದರಾಯರ ಪದ್ಯ, ಈಗ ನಾವು ಪದ್ಯದ ವಿಷಯದಲ್ಲಿ ಹೇಳುವುದಿದ್ರೆ ಎರಡು ವಿಭಾಗವನ್ನು ನಾವು ಕಾಣ್ತೇವೆ.
ಹೆಸರಾಂತ ಭಾಗವತ ದಿವಂಗತ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ ಅವರ ಸಂಸ್ಮರಣ ನುಡಿಯನ್ನು ಕೈರಂಗಳ ರಾಜಾರಾಮ ಹೊಳ್ಳ ನಡೆಸಿಕೊಟ್ಟರು.
ಪ್ರಸಂಗ ಬರೀಬೋದು, ಇಂಥ ಚಿಂತನೆಗಳು, ಇದು ಅಪೂರ್ವವಾದಂಥ ಚಿಂತನೆಗಳು ಕೆಲವು. ಇನ್ನು ಕೆಲವು ಪ್ರಸಂಗಗಳಲ್ಲಿ ನಾವು ಅವರನ್ನು ಕಾಣ್ತೇವೆ. ಅವರು ಒಂದು ರೀತಿಯಲ್ಲಿ ಈ ಕಲ್ಪನೆಗಳು, ಕಂದಾಚಾರಗಳು, ಮೇಲು ಕೀಳು ತರತಮ, ಈ ಕುಡಿಯನ ಕೊಂಬಿರಲ್ಲಿ ಇವತ್ತು ನಾವು ಪ್ರದರ್ಶಿಸುವ ಪ್ರಸಂಗವೂ ಅದುವೇ ತಾರತಮ್ಯ. ಬಡವ, ಬಲ್ಲಿದ, ನಾನು ಬ್ರಾಹ್ಮಣ, ನೀನು ಕಾಡಿನ ಬೇಡ, ನಿನಗೆ ಇಲ್ಲ, ಈ ರೀತಿಯ ಈ ತಾರತಮ್ಯ ಭಾವಗಳು, ಇದನ್ನೆಲ್ಲ ವಿರೋಧಿಸುವಂತಹ ಒಂದು ಛಾತಿಯುಳ್ಳಂತಹ ಒಂದು ಅದ್ಭುತ ಕಲಾವಿದವರು. ಒಂದು ಕಡೆಯಲ್ಲಿ ಅದೇ ಮಾನಿಷಾದ ಪ್ರಸಂಗದಲ್ಲೇ ಬರ್ತದೆ ಅದು, ಉರಿಗೆ ರಚೆ ತುಪ್ಪವದು ಸೊರಕೆ ಸಲ್ಲುವುದೆಂತು ಅಂತ. ಇಲ್ಲಿ ನಾವು ಹೋಮಕ್ಕೆ ತುಪ್ಪ ಹಾಕಿದರೆ ದೇವತೆಗಳೇ ಸಿಗ್ತದೆ ಅಂತ ನೋಡಿದವರು ಯಾರು? ಎಂಥ ಪ್ರಶ್ನೆಗಳು ಕೆಲವೆಲ್ಲ.
ವಿದ್ಯಾರತ್ನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಇವತ್ತು ಯಕ್ಷಗಾನ ಅಂತ ಹೇಳಿದ್ರೆ ಕೇವಲ ಇದು ಕರಾವಳಿ ಭಾಗದ ಗಂಡು ಕಲೆ ಅಂತ ನಾವು ಹೇಳ್ತಿದ್ವಿ ನಿಜವಾಗಿಯೂ ಕೂಡ. ಆದರೆ ಇವತ್ತು ದೇಶ ವಿದೇಶಗಳಲ್ಲೂ ಕೂಡ ಈ ಒಂದು ಯಕ್ಷಗಾನದ ಆ ಆಟಗಳನ್ನ ಅಲ್ಲಿ ಏರ್ಪಡಿಸುವುದರ ಮೂಲಕ ದೇಶ ವಿದೇಶಗಳಲ್ಲೂ ಕೂಡ ಬಹಳಷ್ಟು ಖ್ಯಾತಿಯನ್ನು ಪಡೆದಿರುವಂತಹ ಕ್ಷೇತ್ರವಾಗಿ ಬೆಳೆಯುತ್ತಿರುವಂತಹದ್ದು ಕೂಡ ನಮಗೆ ಬಹಳ ಸಂತೋಷ ತರತಕ್ಕಂಥ ವಿಚಾರ. ಇವತ್ತು ಎಷ್ಟೆಷ್ಟು ಜನ ಯಕ್ಷಗಾನ ಅಂತ ಹೇಳಿದ ತಕ್ಷಣ ಹಿಮ್ಮೇಳ ಮುಮ್ಮೇಳ ಎರಡೂ ಕೂಡ ಬಹಳ ಸಜ್ಜಾಗಿ ವ್ಯವಸ್ಥಿತವಾಗಿ ಇದ್ದಾಗ ಆ ಒಂದು ಏನು ಪ್ರಸಂಗ ಇದೆ ಅದಕ್ಕೆ ಒಂದು ನಿಜ ಒಂದು ದೈವತಕವನ್ನು ಕೊಡತಕ್ಕಂಥ ಕೆಲಸ ಎರಡೂ ಕಡೆಯಿಂದಲೂ ಆಗುವಂಥದ್ದು. ಎಷ್ಟು ಬಹಳ ಪ್ರಖ್ಯಾತಿ ಪಡೆದಂತಹ ನಮ್ಮ ಕಣ್ಣ ಮುಂದೆ ಬಹಳಷ್ಟು ಯಕ್ಷಗಾನ ಕಲಾವಿದರು ಇದ್ದಾರೆ. ಇವತ್ತು ಕಲಾವಿದರ ಜೀವನ ಯಾವ ರೀತಿ ಅಂತ ಹೇಳಿದ್ರೆ ಅವರು ಆ ರಾಜವೇಷದಿಂದ ಹಿಡಿದು ಎಲ್ಲ ಹಾಸ್ಯಗಾರರ ಪಾತ್ರದವರೆಗೆ ಬೇರೆ ಬೇರೆ ರೀತಿಯಾದ ಕಷ್ಟಗಳನ್ನ ಅಥವಾ ಸಮಸ್ಯೆಗಳನ್ನ ಅವರ ಕೌಟುಂಬಿಕ ತಾಪತ್ರಯಗಳನ್ನ ಹೊಂದಿದ್ರೂ ಕೂಡ ವೇದಿಕೆಯಲ್ಲಿ ಬಂದು ನಮ್ಮನ್ನ ಅಥವಾ ಪ್ರೇಕ್ಷಕರನ್ನ ಮನರಂಜಿಸುವಂತ ಕೆಲಸ ಇದೆ ಅಲ್ಲ, ಇದು ಬಹಳ ದೊಡ್ಡದಾದ ಕೆಲಸ. ಇವತ್ತು ಒಬ್ಬ ಹಾಸ್ಯಗಾರರ ಪಾತ್ರವನ್ನು ನಿರ್ವಹಿಸುವವರು ಅವರ ಜೀವನದಲ್ಲಿ ಯಾವ ರೀತಿಯ ಕಷ್ಟಗಳನ್ನು ಅನುಭವಿಸ್ತಾರೆ ಎಲ್ಲ ವೇಷಧಾರಿಗಳು ಕೂಡ. ಆದರೆ ಇವತ್ತು ಬೇರೆ ಬೇರೆ ನಾವು ಸಂಘ ಸಂಸ್ಥೆಗಳಲ್ಲಿ ನಾವು ಕಾಣ್ತೀವಿ, ಅವರನ್ನು ಅಭಿನಂದಿಸುವಂಥದ್ದು, ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂಥದ್ದು, ಇದು ಆಗಬೇಕಾದಂಥ ಕೆಲಸಗಳು. ಇವತ್ತು ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಮೂಲಕ ಬೇರೆ ಬೇರೆ ಸೇವಾ ಕಾರ್ಯಗಳು ಕೂಡ ನಡೀತಾ ಇದೆ. ಒಂದೊಂದು ಯಕ್ಷಗಾನದ ಪಾತ್ರಧಾರಿಗಳು ಅಥವಾ ಹಿಮ್ಮೇಳದಲ್ಲಿ ಇರತಕ್ಕಂಥವರು ಎಷ್ಟು ಹೆಸರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರ ಊರಿಗೆ ಹೆಸರು. ಈಗ ಸರ್ಪಂಗಲ ಅಂತ ನಾನು ಹೇಳಿದೆ, ಇನ್ನು ಮುಂದಕ್ಕೆ ಅವರ ಹೆಸರು ಹೇಳ್ಬೇಕಂತಿಲ್ಲ. ಇವತ್ತು ನಮ್ಮ ಬಲಿಪರು ಅಂತ ಹೇಳಿದ್ರೆ ಸಾಕು, ಹೆಸರನ್ನ ತನ್ನಷ್ಟಕ್ಕೆ ನಮಗೆ ಬರ್ತದೆ. ಬೊಟ್ಟಿಕೆರೆ ಅಂತ ಹೇಳಿದ್ರೆ ಸಾಕು, ಆ ಊರಿಗೆ ಹೆಸರು. ಕುಕ್ಕುವಲ್ಲಿ ಅಂತ ಹೇಳಿದ್ರೆ ಸಾಕು, ಕುಂಬ್ಳೆ ಅಂತ ಹೇಳಿದ್ರೆ ಸಾಕು, ಸಿದ್ದಕಟ್ಟೆ ಅಂತ ಹೇಳಿದ್ರೆ ಸಾಕು.
ಗೇರುಕಟ್ಟೆ ಅಂತ ಹೇಳಿದ್ರೆ ಸಾಕು, ಬಹಳಷ್ಟು ನಮ್ಮ ಸಾಮಗರು ಅಂತ ಹೇಳಿದ್ರೆ ಸಾಕು, ಶೇಣಿ ಅಂತ ಹೇಳಿದ್ರೆ ಸಾಕು, ಕುಂಬ್ಳೆ ಅಂತ ಹೇಳಿದ್ರೆ ಸಾಕು. ಯಾಕೆ ಅಂತ ಹೇಳಿದ್ರೆ ಅವರು ಮಾಡಿದಂತಹ ಮಿಜಾರು ಅಂತ ಹೇಳಿದ್ರೆ ಸಾಕು. ಈ ರೀತಿ ಅವರು ಆ ಸಾಧನೆ ಕ್ಷೇತ್ರದಲ್ಲಿ ಮಾಡಿದಂತಹ ಸಾಧನೆ ಇದೆಯಲ್ಲ, ಅದರಿಂದ ಅವರಿಗೆ ಹೆಸರು ಬರುವಂಥದ್ದು.
ದಯಾನಂದ ಪಿಲಿಕೂರು ಹಾಗೂ ಕೆಎ ಶೆಟ್ಟಿ ವಿವಿಧ ಹೊಣೆಗಳನ್ನು ನಿಭಾಯಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ಕುಡಿಯನ ಕೊಂಬಿರಲು ಯಕ್ಷಗಾನ ಪ್ರದರ್ಶನ ಕಂಡಿತು.
ಜನ ಗುರುದಕ್ಷಿಣ ಕೊರ್ಪುನವು ಎನ್ನ ಕರ್ತವ್ಯ ಬತ್ತೆ ಗುರಿನ ನಾಲು ಬಿರಲು ಕತ್ತೆ ಕುಡಿಯನ ಕೊಂಬಿರಲೇ ಐಗುಲ ಪಾದದ ಗುರುದಕ್ಷಿಣೆ ಅದು ಕುರಿ ಐಗುಲಿಗೆ ನೆರಡೆ ನೆರಡೆ.
ಕೇನ್ಲೆ ಸ್ವಾಮಿ ಬಾಲೆದ ಮಲ್ಲ ಮನಸ್ಸಿನಿ ನಿಕಲ್ಲೆ ಕೊನ್ನ ಮಲ್ಲ ಕುಲೊಟ್ಟು ಪುಟ್ಟನಕಲೆಗಿ ಎಲ್ಲೆ ಕುಲತ ಬಾಲೆದ ಒಂಜಿ ಎಡ್ಡೆ ಸಂಸ್ಕಾರದ ಪಾತೆರ ಅರ್ಥಾಂಡ ಸ್ವಾಮಿ. ಆಣ್ ಮಗ ಲಕ್ಕಲ ಈ ಲಕ್ಕಲ ಆವು ಆವು ಸರಿಕಮಾಯ್ತನ ನೀರು ಕಾರಿಗೆ ಜಪ್ಪು.
ಒಂಜಿ ನಾಯಿ ದೈಸೇಗು ಇತ್ತು ಮಾತ ಮಂತಾರ ತನಿಕುಲು ಒಂಜಿ ನಾಯಿಗೆ ಬಡದು ಎನ್ನ ಪುಣ್ಯದ ಗುರಿಟು ಬೊಗ್ಗಿ ಐನು ಕಿಣ್ಣಿ ದೀತಡಿ ಆ ಕಿಣ್ಣಿಲ್ಲ ಬೊಗ್ಗಿಲ್ಲ ಕೊಣದ ಅಕ್ಲೆಗು ಕೊರ್ಲೆ ಕೊರ್ಲಿ ಎಂಕಲ ಗೊತ್ತುಂಡು ಎನ್ನ ಅಮ್ಮೆ ಪತ್ತೇರಿ ಈರ್ಲ ಕರಟು ಪುಟ್ಟುನಾರಿಗೆ ಕರಟೇ ಪುಟ್ಟದ ಬೈದಿನಿ ಎಂಕಲು ಕುಕ್ಕುಳ ಉಪ್ಪಡು ಬಚ್ಚಿಲ್ಲ ನೀಟು ಮಾಟಾಯ್ತು ಪುರಿಯೇ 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 ಪುರಿಯೇ.
ಗುರುಕಾಯಿ ತಪ್ಪುಗವೆ ಶಿಕ್ಷೆ ಬಂದ್ಯಾನು ಕೊರ್ಪಿರಿ ಪರುರಣ ಭವನಯ ಕೊರು ಕೊರು ಬಲತ ಗೊಂಬಿರಲು ಕೊರು ಬಲತ ಗೊಂಬಿರಲು.